ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ನಾನೊಂದು ಜಾತ್ರೆಗೆ ಬಂದಿದ್ದೀನಿ. ಇದು ಹುಲ್ಕಲ್ ದುರ್ಗಮ್ಮನ ಜಾತ್ರೆ ಅಂತ. ಸುಮಾರು 27 ಹಳ್ಳಿಗಳ ದೇವರಂತೆ ಇದು. ಒಂದೇ ಕಡೆ 27 ಹಳ್ಳಿಗಳು ಸೇರ್ತವೆ ಈ ಜಾತ್ರೆಗೆ. ಹಂಗಾಗಿ ಸ್ನೇಹಿತರೆ, ಅದ್ದೂರಿಯಿಂದ ಈ ಜಾತ್ರೆ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ಈ ಜಾತ್ರೆದು ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ ಸಾಧ್ಯವಾದರೆ. ಅದ್ರ ಜೊತೆಗೆ ಇಲ್ಲಿ ಅಂದರೆ ಹೊಳೆ ಪೂಜೆ ಮಾಡ್ಬೇಕಾದ್ರೆ ಹಾವುಗಳು ಬರ್ತಾವಂತೆ, ನೋಡೋಣ ಸಾಧ್ಯವಾದರೆ ಅದನ್ನು ನೋಡೋಣ. ಬನ್ನಿ ಸ್ನೇಹಿತರೆ, ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣ ದುರ್ಗಮ್ಮನ ಜಾತ್ರೆಗೆ. ಬನ್ನಿ ಸ್ನೇಹಿತರೆ, ಇದೇ ನೋಡಿ ದುರ್ಗಮ್ಮನ ದೇವಸ್ಥಾನ. ಇಲ್ಲಿ 27 ಹಳ್ಳಿಗಳ ಜನ ಇಲ್ಲಿಗೆ ಸೇರ್ತಾರಂತೆ. ಅದ್ರ ಜೊತೆಗೆ ಇಲ್ಲಿ ವಿಶೇಷ ಏನು ಅಂತಂದರೆ, ಹೊಳೆ ಪೂಜೆಯಿಂದ ಹೋಗಿ ಬರೋ ಟೈಮಲ್ಲಿ ಹಾವುಗಳು ಬರ್ತಾವಂತೆ. ಅದೇ ಇಲ್ಲಿನ ವಿಶೇಷ. ಬನ್ನಿ ಸ್ನೇಹಿತರೆ, ನೋಡೋಣ ಹಾವುಗಳು ಬರೋದನ್ನ. ಸಾಧ್ಯವಾದರೆ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ನೋಡಿ ಸ್ನೇಹಿತರೆ, ಹುಲ್ಕಲ್ ದುರ್ಗಮ್ಮನ ದೇವಸ್ಥಾನ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಇಲ್ಲಿ ದುರ್ಗಮ್ಮನ ಪಾದಗಳಂತೆ ಇದು. ಇಲ್ಲಿ ನೋಡಿ ಸ್ನೇಹಿತರೆ, ದುರ್ಗಮ್ಮಂದು
ಹಲೋ, ದಯವಿಟ್ಟು ಮಂಗಳಾರತಿ ಕೇಳಿ ತಾಳ್ರಿ. ಒಂದ್ ಲೈನ್ ಅಲ್ಲಿ ಬರ್ರಿ, ಒಂದ್ ಲೈನ್ ಮಾಡ್ರಿ, ಮೇಡಮ್ ಅವ್ರು ಬೈತಾರೆ.
ದೇವಸ್ಥಾನ ನೋಡಿ.
ಒಂದ್ ಲೈನು, ದಯವಿಟ್ಟು ಒಂದ್ ಲೈನ್ ಅಲ್ಲಿ ಬರ್ರಿ.
ನೋಡಿ ಎಷ್ಟು ಜನ ಸೇರಿದ್ದಾರೆ ನೋಡಿ.
ಹಲೋ, ನೀವು ದೊಡ್ಡ ಜನರೇಟರ್ ಜನ ಯಾರು ಹೋಗ್ಬೇಡ್ರಿ ಅಕ್ಕಪಕ್ಕ.
ಬನ್ನಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಇವತ್ತು ದುರ್ಗಮ್ಮ ದೇವಿಯ ಹೊಳೆ ಪೂಜೆ ಇದೆ, ಹಂಗಾಗಿ ಜಾತ್ರಾ ಮಹೋತ್ಸವ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇದೆ ನೋಡಿ durgamma Devi. ಇಲ್ಲಿ ನೋಡಿ. ಬನ್ನಿ ಸ್ನೇಹಿತರೆ, ಮುಂದಕ್ಕೆ ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಕಡೆಗೂ ಹೂವಿನಿಂದ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಬನ್ನಿ ಸ್ನೇಹಿತರೆ, ದುರ್ಗಮ್ಮನ ದರ್ಶನ ಮಾಡೋಣ. ಇದೆ ನೋಡಿ ಸ್ನೇಹಿತರೆ, durgamma Devi. ನೋಡಿ, ಇದೆ durgamma Devi, ಹುಲ್ಕಲ್ ದುರ್ಗಮ್ಮ ದೇವಿ. ಇದೆ ನೋಡಿ ಸ್ನೇಹಿತರೆ, ಇಲ್ಲೇ ಅಂತೆ ಹಾವು ಬರೋದು, ಇದೇ ಜಾಗದಲ್ಲಂತೆ ಹಾವು ಬರೋದು. ಇದು ತುಗಲಿ ಗಿಡ. ಇಲ್ಲಿ ಬಂದ್ಬಿಟ್ಟು ಹಾವು ಬರ್ತಾವಂತೆ. ನೋಡೋಣ, ಸಾಧ್ಯವಾದರೆ ನಾನು ನಿಮಗೆ ಹಾವು ಬಂದಿರೋದನ್ನ ತೋರಿಸ್ತೀನಿ. ನೋಡಿ, ಕಾಯ್ತಾ ಇದ್ದಾರೆ ಹಾವು ಬರುತ್ತೆ ಅಂತ. ಅಣ್ಣ ನಮಸ್ಕಾರ. ಅಣ್ಣ, ಇಲ್ಲಿ ಹಾವು ಬರ್ತಾವ? ಕಾಯ್ತಾ ಇದ್ದೀರಾ?
ಬರ್ತವೆ ಬರ್ತವೆ ಬರ್ತವೆ.
ಕಾಯ್ತಾ ಇದ್ದೀರಾ?
ಹಾಂ, ಬರ್ತವೆ. ಗಂಗಸ್ನಾನ ಆದಮೇಲೆ ದೇವರು ಹೊರಟ ಮೇಲೆ ಬರ್ತವೆ.
ಗಂಗಸ್ಥಾನ ಆದಮೇಲೆ? ಹೌದಾ ಅಣ್ಣ,
ಹಾಂ.
ಹೇಳ್ರಿ.
ಹಾವು ಬರುತ್ತಾ?
ಬರುತ್ತೆ.
ಹೌದಾ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ, ಇದು ವರ್ಷ ವರ್ಷನೂ ಈ ಥರ ನಡೆಯುತ್ತಾ?
ಹೌದೌದು, ಇತಿಹಾಸ ಪ್ರಸಿದ್ಧಿ ಇದು.
ಹಾಂ, ಹೇಳಿ ಅಣ್ಣ, ಇದ್ರದ್ದು ಒಂದು ಸ್ವಲ್ಪ ಮಾಹಿತಿ ಹೇಳಿ.
ಹಾವುಗಳು ನೋಡೋದೇ ಒಂದು ಮಾಹಿತಿ ಇದರಲ್ಲಿ.
ಹಾಂ,
ಜಾತ್ರೆ ಗಂಗಾ ಸ್ನಾನ ದಿವ್ಸ ಬಂದೇ ಬರ್ತವೆ.
ಓಕೆ.
ದೇವ್ರ ಹೊರಟ ಬರ್ತವೆ.
ಮತ್ತೆ ಎಷ್ಟು ಹಳ್ಳಿಗಳು ಸೇರುತ್ತಣ್ಣ ಇಲ್ಲಿ?
33 ಹಳ್ಳಿ,
33 ಹಳ್ಳಿಗಳು ಸೇರುತ್ತಾ? ಓಕೆ ಓಕೆ, ಹಂಗಾದ್ರೆ ತುಂಬ ದೊಡ್ಡ ಜಾತ್ರೆ ಇದು.
ದೊಡ್ಡ ಜಾತ್ರೆ.
ಎಷ್ಟು ದಿನ ನಡೆಯುತ್ತಣ್ಣ?
5 ದಿವಸ.
5 ದಿನಗಳ ಕಾಲ ನಡೆಯುತ್ತಾ? ಓಕೆ. ಈ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಇದೇನಾ ನೈಟ್ ಹೊತ್ತು ನಡೆಯೋ ಜಾತ್ರೆ ಅಂದರೆ ಇದೊಂದೇನಾ?
ಹಾಂ, ಇದೆ ಇದೆ ಇದೆ.
ಓಕೆ ಓಕೆ, ಬನ್ನಿ ಸ್ನೇಹಿತರೆ, ನೋಡೋಣ ಇಲ್ಲೇದು ಏನಾದರೂ ಮಾಹಿತಿಗಳಿದ್ರೆ ದೇವಸ್ಥಾನದ್ದು ನೋಡೋಣ, ತಿಳ್ಕೊಳೋಣ.
ಎಲ್ಲ.
ಬನ್ನಿ ಸ್ನೇಹಿತರೆ, ಮೇಲ್ಗಡೆ ದೇವಸ್ಥಾನ ಇದೆಯಂತೆ, ಅಲ್ಲಿ ಹೋಗೋಣ. ನೋಡಿ, ಎಲ್ಲ ಎಲ್ಲಿ ನೋಡಿದ್ರು ಕಣ್ಣು ಕುಕ್ಕುವ ಹಾಗೆ ಲೈಟಿಂಗ್ಸ್ಗಳು ಅರೇಂಜ್ಮೆಂಟ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಸುತ್ತಮುತ್ತ ಇರೋ ಹಳ್ಳಿಗಳೆಲ್ಲ ಜನರೆಲ್ಲ ಬಂದು ಸೇರ್ತಾರೆ. ಇದು ಈ ಸರೌಂಡಿಂಗಲ್ಲಿ ಇದೊಂದೇ ಅಂತೆ ನೈಟ್ ಜಾತ್ರೆ ನಡೆಯೋದು. ಬನ್ನಿ ಸ್ನೇಹಿತರೆ, ನೋಡೋಣ, ಮೇಲೋಗೋಣ. ನೋಡಿ, ಇದು ಮೂಲಸ್ಥಾನದ ದೀಪ ಅಂತೆ. ನೋಡಿ ಸ್ನೇಹಿತರೆ, ಇಲ್ಲಿ ಮೇಲೆ ಬರ್ತಾ ಇದೀವಿ. ಇಲ್ಲಿ ನೋಡಿ,
ಮೂಲಸ್ಥಾನ ದುರ್ಗಮ್ಮ.
ಇದ್ರದ್ದು ಮೂಲಸ್ಥಾನ ಅಂತೆ. ಇಲ್ಲಿ ದುರ್ಗಮ್ಮ ದೇವಿದು ಮೂಲಸ್ಥಾನ ಅಂತೆ. ನೋಡಿ, ಗುಹೆ ಇದೆ. ನೋಡಿ, ಪುರಾತನ ದುರ್ಗಮ್ಮ ದೇವಿಯವರ ಸನ್ನಿಧಿ ಅಂತ ಐತೆ. ಇಲ್ಲಿ ಗುಹೆ ಇದೆಯಂತೆ.
ಹಾಂ, ಮಾಡ್ಕೊ. ಈ ಗುಹೆ ಒಳಗಡೆ ಹೋದ್ರೆ ಅದ್ರದ್ದು ಮೂಲ ಸ್ಥಾನ ಇದೆಯಂತೆ, ನೋಡೋಣ ಇದ್ರ ಗುಹೆ ಒಳಗಡೆ ಹೋಗಿ. ಬನ್ನಿ ಸ್ನೇಹಿತರೆ, ನೋಡೋಣ, ಗುಹೆ ಒಳಗಡೆ ಹೋಗೋಣ. ಹಿಡ್ಕ ಹಿಡ್ಕೊ ದರ್ಶಿ, ಹಿಡ್ಕೊ, ಟಾರ್ಚ್ ಆನ್ ಮಾಡಿ ದರ್ಶಿ. ಬನ್ನಿ ಸ್ನೇಹಿತರೆ, ನೋಡೋಣ, ಗುಹೆ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ದೀಪ ಇಟ್ಟಿದ್ದಾರೆ. ಇದು ಮೂಲ ಸ್ಥಾನ ಅಂತೆ. ನೋಡಿ, ಸೀದಾ ಗುಹೆ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ಸೈಡ್ ಎಲ್ಲ ಎಲ್ಲ ಸೈಡು ಲೈನ್ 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 ಮಾಡಿ ಲೈನ.
ಹಾ ನೋಡಿ, ಇಲ್ಲಿ ಇದೆ ಇದ್ರದ್ದು ಮೂಲ ಸ್ಥಾನ ದುರ್ಗಮ್ಮ ದೇವಿದು ಇಲ್ಲಿದೆ. ಇದು ಬಂದ್ಬಿಟ್ಟು ಗುಹೆ ಒಳಗಡೆ ಇದೆ. ಇದು ನೋಡಿ, ಜಾತ್ರೆ ಟೈಮಲ್ಲಿ ಮಾತ್ರನೇ ಅಂತ ಇದನ್ನ ಓಪನ್ ಮಾಡೋದು. ಜಾತ್ರೆ ಟೈಮಲ್ಲಿ ಓಪನ್ ಮಾಡಿ ಅವತ್ತು ಮಾತ್ರನೇ ಅಂತೆ, ಅದಾದ್ಮೇಲೆ ಕ್ಲೋಸ್ ಆಗುತ್ತೆ ಇದು. ಬನ್ನಿ ಅಣ್ಣ, ಈ ಕಡೆ ಬನ್ನಿ. ದರ್ಶಿ, ಟಾರ್ಚ್ ಹಾಕ. ಇವಾಗ ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಗುಹೆ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಇವಾಗ ಮೇಲೆ ಹೋಗೋಣ, ನೋಡೋಣ ಅಲ್ಲೇನಿದೆ ಅಂತ ನೋಡೋಣ. ಹಾ, ಇಲ್ಲಿ ನೋಡಿ, ಇಲ್ಲಿ ಬಸವಣ್ಣನು ಇದೆಯಂತೆ, ಇಲ್ಲಿ ಹೋಗೋಣ ಬನ್ನಿ. ನೋಡಿ, ಎಲ್ಲ ಬಂದಂತ ಭಕ್ತರು ಇಲ್ಲೆಲ್ಲ ಕೂತಿದ್ದಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಬಸವಣ್ಣ ಇದೆ ಇಲ್ಲಿ. ಇದು ಬೆಟ್ಟದ ತುದಿಯಲ್ಲಿದೆ ನೋಡಿ, ಇಲ್ಲಿ ಬಸವಣ್ಣ ಇದೆ, ಇಲ್ಲಿ ಬಸವಣ್ಣ ಇದೆ ನೋಡಿ. ಇದು ಕಲ್ಲು ಕಲ್ಲು ಬಂಡೆಗಳ ಮೇಲೆ ಬಸವಣ್ಣನ್ ಮಾಡಿದ್ದಾರೆ. ಇದು ನೋಡಿ, ಸೀದಾ ನಿಮ್ಗೆ ಯಾವ ತರ ಕಾಣಿಸ್ತಾ ಇದೆ ನೋಡಿ. ಬನ್ನಿ ಸ್ನೇಹಿತರೆ, ಇವಾಗ ಕೆಳಗಡೆ ಹೋಗೋಣ, ಮೇಲಿಂದ ಇವಾಗ ಕೆಳಗಡೆ ಹೋಗೋಣ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಲೈಟು ಲೈಟು ಲೈಟು, ಲೈಟ್ಗಳಿಂದ ಅಲಂಕಾರ ಮಾಡಿದ್ದಾರೆ. ದೇವರು ಇವಾಗ ಹೊಳೆ ಸೇವೆಗೆ ಹೋಗಿದೆ. ಬನ್ನಿ ಸ್ನೇಹಿತರೆ, ಅಲ್ಲಿ ಹೋಗೋಣ. ಕೇರಳ ಇಂದ ಜೆಂಡಾ ವಾದ್ಯ ಕರೆಸಿದ್ದಾರೆ. ನೋಡಿ ಸ್ನೇಹಿತರೆ, ಎಷ್ಟು ಜನ ಸೇರಿದ್ದಾರೆ ಅಂದ್ರೆ ಜನ ಸಾಗರನೇ ಸೇರಿದೆ ಈ ಜಾತ್ರೆಗೆ. ಇಲ್ಲಿ ನೋಡಿ, ಜಾತ್ರೆ ಅಂದಮೇಲೆ ಬಲೂನ್ಗಳು, ಖಾರ ಮಂಡಕ್ಕಿ ಎಲ್ಲದೂ ಇದೆ ಇಲ್ಲಿ ನೋಡಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ದುರ್ಗಮ್ಮ ಇಲ್ಲಿ ಹೊಳೆ ಸೇವೆಗೆ ಬಂದಿದೆ. ಇಲ್ಲಿ ನೋಡಿ ನೋಡಿ ಎಲ್ಲ ಗಂಗೆ ಒರೆಸಿದ್ದಾರೆ. ಬನ್ನಿ ಸ್ನೇಹಿತರೆ, ದೇವ್ರಿರೋ ಹತ್ರ ಹೋಗೋಣ ಬನ್ನಿ. ನೋಡಿ ದೇವ್ರು ಅಲ್ಲಿದೆ, ಹೋಗೋಣ ಬನ್ನಿ ಸ್ನೇಹಿತರೆ ಅಲ್ಲಿ ದೇವ್ರಿರೋ ಹತ್ರ. ಇದು ಬಸವಣ್ಣ. ಇಲ್ಲಿ ಯಾವ್ಯಾವ ದೇವ್ರುಗಳು ಸೇರಿದ್ದಾರೆ ಅಂತ ಅಣ್ಣವ್ರು ಹೇಳ್ತಾರೆ. ಅಣ್ಣ ಹಂಗೆ ಹೇಳಿ.
ಗೋಪಾಲ್ಪುರದ ಸೇರಿದೆ, ನರ್ಗಲ್ದು, ಲಕ್ಷ್ಮೀಪುರ.
ಹಾಂ ಹಾಂ ಹಾಂ, ಗೋಪಾಲ್ಪುರದ್ದು, ನರುಗಲ್ದು ಮತ್ತು ಲಕ್ಷ್ಮೀಪುರದ್ದು, ಅಂದರೆ ಸುತ್ತಮುತ್ತ ಇರೋ ದೇವ್ರುಗಳೆಲ್ಲ ಇಲ್ಲಿಗೆ ಬಂದಿದ್ದಾವೆ ಇವತ್ತು. ಇಲ್ಲಿ ನೋಡಿ ದುರ್ಗಮ್ಮ ಇವಾಗ ರೆಡಿ ಆಗ್ತಾ ಐತೆ, ಹೊರಡಕ್ಕೆ ರೆಡಿ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಇನ್ನೇನು ದೇವರು ಹೊರಡೋ ಟೈಮು, ಹೊರಡ್ತಾ ಇದೆ ದೇವರು.
ನಮ್ಮನ್ನೆಲ್ಲ ಇಡಿ.
ನೋಡಿ ಎಷ್ಟು ಜನ ಭಕ್ತರು ಬಂದಿದ್ದಾರೆ ಅಂತಂದ್ರೆ ಸಾವಿರಾರು ಜನ ಭಕ್ತರು ಬಂದಿದ್ದಾರೆ. ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ.
ದೇವ್ರ ಬರ್ತಾ ಮುಂದಕ್ಕೆ ಬಿಡ್ರಿ, ಜಾಗ ಒಂಚೂರು ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ದೇವರು ಹೊರಡುತ್ತೆ ಇವಾಗ. ನೋಡಿ ಸ್ನೇಹಿತರೆ, ಹೌದಾ, ಇದು ಕರಿಯಮ್ಮ ದೇವಿ ಗೋಪಾಲ್ಪುರದಂತ.
ಅರಳಮ್ಮ ಅಂದ್ರೆ ಅದು ಗ್ರಾಮ ದೇವತೆ ಅಷ್ಟೇ.
ನೋಡಿ ಸ್ನೇಹಿತರೆ, ಇವಾಗ ಆಂಜನೇಯ ಸ್ವಾಮಿ ತೇರಿನ ಮೇಲೆ ಹತ್ತುತ್ತೆ.
ನಿರ್ಗಲ್ದು ಭಾರಿ ದಿವಸ ಆಯ್ತಲ್ಲ.
ಯಾವುದು ನೇಮೇನು? Ravi Somenahalli ಅಂತ. ಯಾರಪ್ಪ?
ಮಂಡ್ಯ.
ನೋಡಿ ಇವಾಗ ಆಂಜನೇಯ ಸ್ವಾಮಿ ತೇರ್ಗೆ ಹತ್ತುತ್ತೆ.
ರವಣ ಆ ಕಡೆ ಆ ಕಡೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕಳಶ ವರ್ಷ ಆದ್ಮೇಲೆ ಯಾವ ಕುಣಿತಾ ಇದ್ದಾರೆ ನೋಡಿ. ಇವಾಗ ಎಲ್ಲ ದೇವರುಗಳು ಹೊರಟು. ಇವಾಗ
ರವಣ, ಇದು ಪಟ್ಟದ ಕಳಸ
ನೋಡಿ ಅಲ್ಲಿ ಪಟ್ಟದ ಕಳಶ. ಬನ್ನಿ ಸ್ನೇಹಿತರೆ, ಹೋಗೋಣ.
ಇಲ್ಲ ಜನ ಓ
ನಡ್ರಿ ಹೋಗೋಣ.
ಎಲ್ಲ ಹಿಡ್ಕೊಂಡು.